AKASHVANI Madikeri. ಚಿಣ್ಣರಲೋಕ.
ಪ್ರೀತಿಯ ಮಕ್ಕಳೇ, ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಮಡಿಕೇರಿ ಆಕಾಶವಾಣಿ ಕೇಳುಗರೆಲ್ಲರಿಗೂ ನಮ್ಮ ನಮಸ್ಕಾರ. ಈಗ ನಾವು ಮಕ್ಕಳ ಕಾರ್ಯಕ್ರಮ ನೀಡಲಿದ್ದೇವೆ. ಕೇಳಿ, ಹರಸಿ, ಆನಂದಿಸಿ. ಮೊದಲಿಗೆ ಪ್ರಾರ್ಥನೆ ಮಾನ್ಯ ಮತ್ತು ತಂಡದವರಿಂದ.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಓಂ ಮಹಂತ ಶೋಕಹಂತ, ಓಂ ಮಹಂತ ಶೋಕಹಂತ, ಪಾಲಿಸೋ ಶುಭದಾಯಕ, ಪಾಲಿಸೋ ಶುಭದಾಯಕ. ಹೇ ಶಿವನಂದನ ಭವಾನಿ ನಂದನ ಏರಂಬಾ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜೈ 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 ಗಣನಾಯಕ. ಹೇ ಶಿವನಂದನ ಭವಾನಿ ನಂದನ ಏರಂಬಾ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜೈ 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 ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಆ ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಪಾಲಿಸೋ ಗಣನಾಯಕ.
ಮೊದಲಿಗೆ ಪುಸ್ತಕ ಪರಿಚಯ ಕೇಳೋಣ ಜಗತ್ ಐದನೇ ತರಗತಿ ವಿದ್ಯಾರ್ಥಿಯಿಂದ.
ಹಿಂದೂಗಳ ಪವಿತ್ರ ಗ್ರಂಥ ಭಗವದ್ಗೀತೆ. ಇದು ಮಹಾಭಾರತದ ಮಹಾಕಾವ್ಯದ ಭಾಗವಾಗಿದೆ. ಭಗವದ್ಗೀತೆಯನ್ನು ಬರೆದವರು ವ್ಯಾಸಮುನಿಗಳು. ಭಗವದ್ಗೀತೆಯನ್ನು ಸಂಸ್ಕೃತದಲ್ಲಿ ಬರೆಯಲಾಗಿದೆ. ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಿವೆ, ಏಳ್ನೂರು ಶ್ಲೋಕಗಳೂ ಇವೆ. ಕೌರವ ಪಾಂಡವರ ಧರ್ಮ ಅಧರ್ಮಗಳನ್ನು ಒಳಗೊಂಡಿದ್ದು ನಮ್ಮ ಬದುಕಿಗೆ ಸಾಕಷ್ಟು ಸಂದೇಶಗಳನ್ನು ಒದಗಿಸುತ್ತದೆ. ಭಗವದ್ಗೀತೆಯನ್ನು ಓದುವುದರಿಂದ ಸಮಗ್ರ ಆಧ್ಯಾತ್ಮದ ಚಿಂತನೆ ನಮಗೆ ಅರ್ಥವಾಗುತ್ತದೆ. ಜೀವನದಲ್ಲಿ ಏನು ಮಾಡಬೇಕು, ಏನನ್ನು ಮಾಡಬಾರದು ಎಂದು ತಿಳಿಸುವುದೇ ಭಗವದ್ಗೀತೆಯ ಸಾರವಾಗಿದೆ.
ಭಗವದ್ಗೀತೆಯಲ್ಲಿ ಒಟ್ಟು ಹದಿನೆಂಟು ಅಧ್ಯಾಯಗಳಿವೆ. ಹದಿನೆಂಟು ಅಧ್ಯಾಯಗಳು ಕೂಡ ಬೇರೆ ಬೇರೆ ಉನ್ನತ ಸಂದೇಶಗಳನ್ನು ಒದಗಿಸುತ್ತದೆ. ಉನ್ನತ ಚಿಂತನೆ ಅನುದಿನ ನಮ್ಮನ್ನು ಆವರಿಸಲಿ ಎಂಬ ಒಂದು ಸಂದೇಶದೊಂದಿಗೆ ಭಗವದ್ಗೀತೆಯ ಸಂಕ್ಷಿಪ್ತ ಪರಿಚಯವನ್ನು ಮುಗಿಸುತ್ತೇನೆ.
ಮುಂದಿನ ಪುಸ್ತಕ ಪರಿಚಯ ನಾಲ್ಕನೇ ತರಗತಿಯ ಮೌಲ್ಯಳಿಂದ ಕೇಳೋಣ.
ವಿಶ್ವದ ಪ್ರೀತಿಯೆಲ್ಲ ತುಂಬಿರುವ ಒಂದು ಪದ, ಅದು ಅಮ್ಮ. ಈ ಮಾತನ್ನು ಹೇಳಿದವರು ಬೇರೆ ಯಾರೂ ಅಲ್ಲ, ತಾಯಿ ತೆರೇಸಾ. ಗೆಳೆಯರೇ, ತಾಯಿ ತೆರೇಸರ ಹೆಸರೇಳಿದರೆ ಸಾಕು, ಮೈಯೆಲ್ಲ ರೋಮಾಂಚನವಾಗುತ್ತದೆ. ಇವರ ಮೂಲ ಹೆಸರು ಅಗ್ನಿಸ್. ತಾಯಿ ತೆರೇಸನವರು ಜೀವನ ಪೂರ್ತಿ ರೋಗಿಗಳಿಗೆ, ಕೈಲಾಗದವರಿಗೆ, ಅನಾಥರಿಗೆ ಸೇವೆ ಮಾಡಿದ್ದಾರೆ. ಈ ಸೇವೆಗಾಗಿ ಅವರಿಗೆ ನೊಬೆಲ್ ಪ್ರಶಸ್ತಿ ದೊರೆತಿದೆ. ಮಿತ್ರರೇ, ನಾನು ಓದಿದ ತಾಯಿ ತೆರೇಸಾ ಪುಸ್ತಕದ ಪುಟ್ಟ ಪರಿಚಯ ಮಾಡಿದ್ದೇನೆ.
ಈಗ ಒಂದು ಭಾವಗೀತೆಯನ್ನು ವಿಸ್ಮಿತಾ ಮತ್ತು ತಂಡದವರಿಂದ ಕೇಳೋಣ.
ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು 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 ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ. ನೀನೇ ನೋಡು ಬೆಣ್ಣೆಗಳಿಗೆ, ನೀನೇ ನೋಡು ಬೆಣ್ಣೆಗಳಿಗೆ ಸೂರಿನ ನಿಲುವಲ್ಲಿ, ನೀನೇ ನೋಡು ಬೆಣ್ಣೆಗಳಿಗೆ, ನೀನೇ ನೋಡು ಬೆಣ್ಣೆಗಳಿಗೆ ಸೂರಿನ ನಿಲುವಲ್ಲಿ. ಹೇಗೆ ತಾನೆ ತೆಗೆಯಲಿ ಅಮ್ಮ, ಹೇಗೆ ತಾನೆ ತೆಗೆಯಲಿ ಅಮ್ಮ ನನ್ನ ಪುಟ್ಟ ಕೈಗಳಲ್ಲಿ. ಅಮ್ಮ ನಾನು, ಅಮ್ಮ ನಾನು, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ. ಶ್ಯಾಮ ಹೇಳಿದ, ಶ್ಯಾಮ ಹೇಳಿದ ಬೆಣ್ಣೆ ಮೆತ್ತಿದ ತನ್ನ ಬಾಯ ಒರೆಸುತ್ತಾ, ಶ್ಯಾಮ ಹೇಳಿದ ಬೆಣ್ಣೆ ಮೆತ್ತಿದ ತನ್ನ ಬಾಯ ಒರೆಸುತ್ತಾ, ಬೆಣ್ಣೆ ಒರೆಸಿದ.
ಕೈಯ ಬೆಣ್ಣೆ ಒರೆಸಿದ ಕೈಯ ಬೆನ್ನ ಹಿಂದೆ ಮರಿಸುತ್ತಾ, ಅಮ್ಮ ನಾನು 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 ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲ್ಲಮ್ಮ.
ಈಗ ನಂದೀಶ್ ಏಳನೇ ತರಗತಿ ಇವನಿಂದ ಒಂದು ಪುಸ್ತಕ ಪರಿಚಯ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಇತ್ತೀಚೆಗೆ ಓದಿದ ಪುಸ್ತಕ ಭಾವದ ಕರತಟ್ಟಿ. ಇದನ್ನು ಬರೆದವರು ಶ್ರೀಮತಿ ಕೃಪಾ ದೇವರಾಜ್. ಇದರಲ್ಲಿ ಐವತ್ತಾರು ಪುಟಗಳಿವೆ ಮತ್ತು ಇದರಲ್ಲಿ ಐವತ್ತಾರು ಕವಿತೆಗಳು ಕೂಡ ಇವೆ. ಇದರ ಮುಖಪುಟ ತುಂಬಾನೇ ಸುಂದರವಾಗಿದೆ. ಇದರಲ್ಲಿ ನನಗೆ ಇಷ್ಟವಾದ ಕವಿತೆ ಭೀತಿ. ಅದನ್ನೊಮ್ಮೆ ಓದುತ್ತೇನೆ, ಕೇಳಿರಿ. ಬಾನಲ್ಲಿ ಬಾನಾಗಿ ಹಾರುವ ಆಸೆ, ಆದರೆ ಗಾಳಿಪಟ ಮತ್ತದಕ್ಕೆ ದಾರದ ಮಿತಿ. ದಾರವ ಕಿತ್ತೆಸೆದು ಮೇಲಕ್ಕೆ ಹಾರಲಿದ್ದರೂ ಛಾತಿ, ಸೂತ್ರ ಹರಿದ ಗಾಳಿಪಟ ನಾನಾಗುವೆನೆಂಬ ಭೀತಿ. ಹೀಗೆ ಈ ಕವಿತೆಯು ಮುಂದುವರಿಯುತ್ತದೆ. ಈ ಪುಸ್ತಕವನ್ನು ನಾನು ನಮ್ಮ ಶಾಲಾ ಗ್ರಂಥಾಲಯದಿಂದ ತೆಗೆದುಕೊಂಡು ಓದಿದ್ದೇನೆ.
ಈಗ ಕವಿತೆಯನ್ನು ವಾಚಿಸಲಿದ್ದಾಳೆ ಮೋಕ್ಷಿತಾ ಆರನೇ ತರಗತಿ.
ಕವಿತೆ ಗೆಳೆತನ, ರಚನೆ ಚೆನ್ನವೀರ ಕಣವಿ. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತನ್ನೆಳಲ ತಂಪಿನಲ್ಲಿ ತಂಗಿರುವೆನು. ಜೀವದತ್ತ ದುರ್ಬಲ ಭವನೆ ನೋವುಗಳ ಕಾವುಗಳ ಮೌನದಲ್ಲಿ ನುಂಗಿರುವೆನು. ಗೆಳೆತನವಿಹ ಲೋಕಕ್ಕಿರುವ ಅಮೃತ, ಅದನುಳಿದರೇನಿಹುದು ಜೀವಾಮೃತ, ಅದನುಳಿದರೇನಿಹುದು ಜೀವಾಮೃತ. ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಮನವಿಲ್ಲ, ಸಣ್ಣತನದ ಸಂಕೋಚ ಮೊದಲಿಗಿಲ್ಲ. ಮನವು ಬಾನಗಲ ಎದೆ ತಿಳಿಗೊಳದೊಳು, ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ಉಪ್ಪಿಗಿಂತ ರುಚಿ ತಾಯಿಗಿಂತಲೂ ಬಂದು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು. ಗೆಳೆತನದ ಶುಚಿರುಚಿಯು ಇದಕ್ಕೂ ಮಿಗಿಲಾಗಿಹುದು ಎಂಬ ಸಾಹಸ ಮಾಡೆ ದೋಷವೇನು? ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಯನು ಇದರ ಹದನು. ಹೇಗೋ ಹೇಗೋ ಹೆಗಲು ಕೊಟ್ಟು ಬಂದಿಹ ಕೂರ್ಪು ಆಗು ಹೋಗುಗಳಿಗೆ ಬಾಗದಂತೆ. ಸುಖಕ್ಕೆ ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿ, ಯಾಕೆ ಜೀವನ ರಸದ ಪಾಕದಂತೆ. ಸರಸ ವಿರಸವನ್ನೆಲ್ಲ ಅಪ್ಪುಗೈದು ಬಾಳುವರು ಗಂಧದೊಳು ಜೀವತೈದು, ಬಾಳುವರು ಗಂಧದೊಳು ಜೀವತೈದು.
ಮುಂದಿನ ಪುಸ್ತಕ ಪರಿಚಯ ಡೆನ್ನಿಸ್ ಏಳನೇ ತರಗತಿ.
ಎಲ್ಲರಿಗೂ ನಮಸ್ಕಾರ. ನಾನು ಈಗ ಪರಿಚಯ ಮಾಡುತ್ತಿರುವ ಪುಸ್ತಕದ ಹೆಸರು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡಿಗರು. ಸ್ನೇಹಿತರೆ, ನಮಗೆಲ್ಲ ಗೊತ್ತು, ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಹಾಗಾದರೆ ಯಾವ ಯಾವ ಕವಿಗಳಿಗೆ ದೊರಕಿದೆ ಹಾಗೂ ಯಾವ ಯಾವ ಕೃತಿಗಳಿಗೆ ದಕ್ಕಿದೆ ಎಂಬುದು ಈ ಪುಸ್ತಕದಿಂದ ತಿಳಿದುಕೊಳ್ಳೋಣ.
ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಮೊದಲು ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಹಾಗೆಯೇ ದ ರಾ ಬೇಂದ್ರೆರವರ ನಾಲ್ಕು ತಂತಿ, ಶಿವರಾಮ ಕಾರಂತರವರ ಮೂಕಜ್ಜಿಯ ಕನಸುಗಳು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ, you are ಅನಂತಮೂರ್ತಿರವರ ಸಮಗ್ರ ಸಾಹಿತ್ಯಕ್ಕೆ ಕೊಡುಗೆ, ವಿ ಕೃ ಗೋಕಾಕ್ ಅವರ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ, ಗಿರೀಶ್ ಕಾರ್ನಾಡ್ ಅವರ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ ಹಾಗೂ ಚಂದ್ರಶೇಖರ್ ಕಂಬಾರರವರ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ.
ನಿಮಗಿದು ಗೊತ್ತೇ ಎಂದು ಕೇಳಲು ಜಾಹೀರಾತಿನ ಮೂಲಕ ಬರುತ್ತಿದ್ದಾಳೆ ಆಯಿಷಾ, ಏಳನೇ ತರಗತಿ.
ನಿಮಗಿದು ಗೊತ್ತೇ? ನಮ್ಮ ದೇಹದಲ್ಲಿ ಎಷ್ಟು ಮೂಳೆಗಳಿವೆ?
ನಮ್ಮ ದೇಹದಲ್ಲಿ
ನಮ್ಮ ದೇಹದಲ್ಲಿ ಇನ್ನೂರ ಆರು ಮೂಳೆಗಳಿವೆ.
ಸಾರಿಗೆಗೆ ಮೊಟ್ಟ ಮೊದಲು ಬಳಸಿರುವ ಪ್ರಾಣಿ ಯಾವುದು?
ಸಾರಿಗೆಗೆ ಮೊಟ್ಟ ಮೊದಲು ಬಳಸಲಾದ ಪ್ರಾಣಿ ನಾಯಿ.
ನಮ್ಮ ರಾಷ್ಟ್ರೀಯ ಮರ ಯಾವುದು?
ನಮ್ಮ ರಾಷ್ಟ್ರೀಯ ಮರ ಆಲದ ಮರ.
ವಿಶ್ವಲಿಪಿಗಳ ರಾಣಿ ಎಂದು ಯಾವ ಭಾಷೆಯನ್ನು ಕರೆಯುತ್ತಾರೆ?
ವಿಶ್ವಲಿಪಿಗಳ ರಾಣಿ ಎಂದು ಕನ್ನಡ ಭಾಷೆಯನ್ನು ಕರೆಯುತ್ತಾರೆ.
ನಮ್ಮ ರಾಷ್ಟ್ರಗೀತೆ ಯಾವ ಭಾಷೆಯಲ್ಲಿದೆ?
ನಮ್ಮ ರಾಷ್ಟ್ರಗೀತೆ ಬಂಗಾಳಿ ಭಾಷೆಯಲ್ಲಿದೆ.
ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವೇನು?
ರಕ್ತದ ಕೆಂಪು ಬಣ್ಣಕ್ಕೆ ಕಾರಣ ಹಿಮೋಗ್ಲೋಬಿನ್.
ಯಾವ ಪ್ರಾಣಿಯ ಹಾಲು ಮೊಸರಾಗುವುದಿಲ್ಲ?
ಒಂಟೆಯ ಹಾಲು ಮೊಸರಾಗುವುದಿಲ್ಲ.
ನಾವು ಉಸಿರಾಡುವ ಅನಿಲ ಯಾವುದು?
ನಾವು ಉಸಿರಾಡುವ ಅನಿಲ ಆಮ್ಲಜನಕ.
ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ?
ಉಕ್ಕಿನ ಮನುಷ್ಯ ಎಂದು ಸರ್ದಾರ್ ವಲ್ಲಭಾಯ್ ಪಟೇಲರನ್ನು ಕರೆಯುತ್ತಾರೆ.
ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು?
ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ.
ನಮ್ಮ ಇಲಾಖೆಯ ಈಗಿನ ಹೆಸರೇನು?
ನಮ್ಮ ಇಲಾಖೆಯ ಈಗಿನ ಹೆಸರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ.
ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ವಿಜ್ಞಾನಿ ಯಾರು?
ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ವಿಜ್ಞಾನಿ ಸಿ ವಿ ರಾಮನ್.
ಸೊನ್ನೆಯನ್ನು ಕಂಡುಹಿಡಿದ ದೇಶ ಯಾವುದು?
ಸೊನ್ನೆಯನ್ನು ಕಂಡುಹಿಡಿದ ದೇಶ ಭಾರತ.
ಈಗ ಪುಸ್ತಕ ಪರಿಚಯ ಮಾಡಲಿದ್ದಾಳೆ ವಿಸ್ಮಿತಾ, ಏಳನೇ ತರಗತಿ.
ನಾನು ಪರಿಚಯಿಸುತ್ತಿರುವ ಪುಸ್ತಕ ಹಿಗ್ಗಿನ ಬುಗ್ಗಿ. ಇದನ್ನು ಬರೆದವರು ಶ್ರೀ ಶೈಲಾ ಬೀಳಗಿ. ಇದೊಂದು ಮಕ್ಕಳ ಕವನ ಸಂಕಲನ. ಇದರಲ್ಲಿ ಮೂವತ್ತು ಮಕ್ಕಳ ಕವಿತೆಗಳಿವೆ. ಎಲ್ಲ ಕವಿತೆಗಳು ನನಗೆ ಇಷ್ಟವಾದವು. ಅದರಲ್ಲೂ ನನಗೆ ಮೆಚ್ಚುಗೆಯಾದ ಕವಿತೆ ನಮ್ಮೂರಿನ ಸರ್ಕಾರಿ ಶಾಲೆ. ನನ್ನಯ ನಲುಮೆಯ ಶಾಲೆ, ಬಣ್ಣ ಬಣ್ಣದ ಕಂಬದ ಶಾಲೆ, ಕೆಂಪು ಹಂಚಿನ ನಮ್ಮಯ ಶಾಲೆ, ಎಲ್ಲರೂ ಒಪ್ಪುವ ನಂಬಯ ನಮ್ಮಯ ಶಾಲೆ. ಹೀಗೆ ಕವಿತೆಯ ಸಾಲುಗಳು ಮುಂದುವರಿಯುತ್ತವೆ.
ಜಯಲಕ್ಷ್ಮಿ ಆರನೇ ತರಗತಿ ಇವಳಿಂದ ಅಜ್ಜ ಹೇಳಿದ ನೀತಿ ಕಥೆಗಳ ಬಗ್ಗೆ ಕೇಳೋಣ.
ನಾನು ಇತ್ತೀಚೆಗೆ ಓದಿದ ಪುಸ್ತಕ ಅಜ್ಜ ಹೇಳಿದ ನೀತಿ ಕತೆಗಳು. ಮಿತ್ರರೇ, ಈ ಪುಸ್ತಕದಲ್ಲಿ ಸುಮಾರು ಹದಿನೇಳು ಕತೆಗಳಿದ್ದು ಒಂದೊಂದು ಕತೆಯು ಬಹಳ ಸ್ವಾರಸ್ಯವಾಗಿದೆ, ಆಸಕ್ತಿಯಿಂದ ಓದಿಸುವಂತೆ ಮಾಡುತ್ತದೆ. ಇದರಲ್ಲಿ ಒಂದು ಕತೆಯ ಬಗ್ಗೆ ನಾನಿಲ್ಲಿ ಹೇಳುತ್ತೇನೆ. ಕಾಗಕ್ಕ ಗುಬ್ಬಕ್ಕ ಎಂಬ ಕತೆಯು ನನಗೆ ಬಹಳ ಇಷ್ಟವಾಯಿತು. ಈ ಕತೆಯಿಂದ ಗೂಬೆ ಬಹಳ ಬುದ್ಧಿವಂತ ಪಕ್ಷಿ ಎಂಬುದು ಗೊತ್ತಾಯಿತು. ಹೊಟ್ಟೆಪಾಡಿಗಾಗಿ ಬರುವ ಕಷ್ಟಗಳು, ಕಾಗೆಗೆ ಗೂಬೆ ಮಾಡಿದ ಸಹಾಯ, ಕಾಗೆಯ ಹೊಟ್ಟೆಕಿಚ್ಚು ಸ್ವಭಾವ ಈ ಕತೆಯಲ್ಲಿ ವಸ್ತುವಾಗಿದೆ. ಹೊಟ್ಟೆಕಿಚ್ಚನ್ನು ಪ್ರೀತಿಯಿಂದ ತಣ್ಣಗಾಗಿಸಬೇಕು, ಅಹಂಕಾರದಿಂದ ಅದನ್ನು ಹೆಚ್ಚಿಸಬಾರದು ಎಂಬುದನ್ನು ಪಕ್ಷಿಗಳ ಮೂಲಕ ಸಾರಿ ಹೇಳುವ ಈ ಕತೆಯನ್ನು ನಾವೊಮ್ಮೆ ಓದಲೇಬೇಕು.
ಈಗ ಪುಟ್ಟ ಜಾಹೀರಾತಿನ ಮೂಲಕ ಬರುತ್ತಿದ್ದಾನೆ ಕೌಶಿಕ್, ಐದನೇ ತರಗತಿ.
ನಾನು ಈಗ ಸ್ಕೇಲ್ನ ಬಗ್ಗೆ ಪರಿಚಯ ಮಾಡಲಿದ್ದೇನೆ. ಸ್ಕೇಲನ್ನು ಕನ್ನಡದಲ್ಲಿ ಅಳತೆ ಪಟ್ಟಿ ಎನ್ನುವರು. ಸ್ಕೇಲ್ನಲ್ಲಿ ಮೂವತ್ತು ಸೆಂಟಿಮೀಟರ್ ಹಾಗೂ ಹನ್ನೆರಡು ಇಂಚುಗಳು ಇರುತ್ತವೆ. ಇದು ನಮಗೆ ಗಣಿತ ಪಾಠದಲ್ಲಿ ಬಹಳ ಉಪಯುಕ್ತವಾಗುತ್ತದೆ. ಅಳತೆ ಪಟ್ಟಿಯಲ್ಲಿ ಆರು ಇಂಚು ಹನ್ನೆರಡು ಸೆಂಟಿಮೀಟರ್ ಇರುತ್ತದೆ. ಮೂವತ್ತು ಸೆಂಟಿಮೀಟರ್ ಸ್ಕೇಲನ್ನು ಒಂದು ಅಡಿ ಎಂದು ಕರೆಯುತ್ತಾರೆ. ಸ್ಕೇಲನ್ನು ನಿಖರವಾಗಿ ಅಳತೆ ಮಾಡಲು ಬಳಸುತ್ತಾರೆ. ಇದು ನಮಗೆ ರೇಖಾಗಣಿತಕ್ಕೆ ಮುಖ್ಯವಾಗಿ ಬೇಕು.
ಈಗ ಕವಿತೆಯನ್ನು ವಾಚಿಸಲಿದ್ದಾನೆ ಗೌತಮ್, ಆರನೇ ತರಗತಿ.
ಕವಿತೆಯ ಹೆಸರು ಮಳೆಯಣ್ಣ. ಹೇಗೆ ಹೋದ ಮೇಲೆ ನೀನು ಮಳೆಯಣ್ಣ, ಮೇಲಿನಿಂದ ನೂಲಿನ ಹಾಗೆ ಬೀಳುವೆ ಹೆಗ್ಗಣ್ಣ. ಹೇಗೆ ಹೋದ ಮೇಲೆ ನೀನು ಮಳೆಯಣ್ಣ, ಮೇಲಿನಿಂದ ನೂಲಿನ ಹಾಗೆ ಬೀಳುವೆ ಹೆಗ್ಗಣ್ಣ. ಯಾರು ಅಲ್ಲಿ ನೇಯ್ಗೆ ಕೆಲಸ ಮಾಡುತ್ತಿರುವರು, ಬಣ್ಣವಿಲ್ಲದ ಬಿಂದುವಾಗಿ ಬೀಳುವೆ ಹೇಗೆ? ಡಿಕ್ಕಿ ಹೊಡೆದು ಜಾರಿ ಜಾರಿ ಉದುರುತ್ತಿರುವೆಯಾ, ಬಿರುಗಾಳಿ ಬಿರುಸಿಗೆ ಹಾಗೆ ನೀ ಹೆದರುತ್ತಿರುವೆಯಾ? ಹೇಗೆ ಹೋದ ಮೇಲೆ ನೀನು ಮಳೆಯಣ್ಣ, ಮೇಲಿನಿಂದ ನೂಲಿನ ಹಾಗೆ ಬೀಳುವೆ ಹೆಗ್ಗಣ್ಣ. ಅಂಗೈ ಒಳಗೆ ಓಡಿ ಬಂದು ಸೇರು ಮಳೆಯಣ್ಣ, ಭೂಮಿಯೆಲ್ಲ ನಲಿಯುವಂಥ ಜಾದು ಕಣಣ್ಣ. ಹೇಗೆ ಹೋದ ಮೇಲೆ ನೀನು ಮಳೆಯಣ್ಣ, ಮೇಲಿನಿಂದ ನೂಲಿನ ಹಾಗೆ ಬೀಳುವೆ ಹೆಗ್ಗಣ್ಣ.
ಈಗ ಪುಸ್ತಕ ಪರಿಚಯ ಮಾಡಲಿದ್ದಾಳೆ ಐದನೇ ತರಗತಿಯ ವಿದ್ಯಾರ್ಥಿನಿ ರಚನಾ.
ರತ್ನಕೋಶ ಪರಿಚಯ. ರತ್ನಕೋಶವನ್ನು ನಿಘಂಟು ಮತ್ತು ಪದಕೋಶ ಎನ್ನುತ್ತಾರೆ. ರತ್ನಕೋಶದಲ್ಲಿ ಸಮಾನಾರ್ಥಕಗಳು ಹಾಗೂ ನಾನಾರ್ಥಕಗಳನ್ನು ಕೂಡ ಕೊಟ್ಟಿದ್ದಾರೆ. ನಮಗೆ ಯಾವುದೇ ಪದಗಳ ಅರ್ಥ ತಿಳಿದಿದ್ದಾಗ ಪದಕೋಶ ತುಂಬ ಉಪಯುಕ್ತವಾಗುತ್ತದೆ. ಪದಕೋಶವನ್ನು ಇಂಗ್ಲಿಷ್ನಲ್ಲಿ ಡಿಕ್ಷನರಿ ಎನ್ನುತ್ತಾರೆ. ಹಾಗಾದರೆ ನಾವು ಪ್ರತಿದಿನ ಓದುವ, ಬರೆಯುವ ಅಕ್ಷರ ಎಂಬ ಪದದ ಅರ್ಥವೇನು? ಕ್ಷರ ಎಂದರೆ ನಾಶ, ಅಕ್ಷರ ಎಂದರೆ ಎಂದೆಂದೂ ಉಳಿಯುವಂಥದ್ದು. ಪದಕೋಶವನ್ನು ಇಂಗ್ಲಿಷ್ನಲ್ಲಿ ಡಿಕ್ಷನರಿ ಎನ್ನುತ್ತಾರೆ. ಪರಿಚಯವನ್ನು ಮುಗಿಸುತ್ತೇನೆ.
ಈಗ ಮತ್ತೊಂದು ಪುಟ್ಟ ಜಾಹೀರಾತಿನ ಮೂಲಕ ಬರುತ್ತಿದ್ದಾನೆ ಚರಣ್, ಏಳನೇ ತರಗತಿ.
ಗಾದೆ ಪೂರ್ಣಗೊಳಿಸಿ. ಕುಂಬಾರನಿಗೆ ವರುಷ,
ದೊಣ್ಣೆಗೆ ನಿಮಿಷ, ಅಪಾಯವಿಲ್ಲ, ಹಾಲು ಕಪ್ಪೆ, ಊರಿಗೆ ಉಪಕಾರಿ, ತಾಯಿಗಿಂತ ಬಂಧು ಇಲ್ಲ, ಇರುವೆ ಬಾರ ಇರುವೆಗೆ, ಮೊಳಕೆಯಲ್ಲಿ, ಬಾಳಿಯಾನು, ಇಲಿಗೆ ಪ್ರಾಣ ಸಂಕಟ,
ಉಪಾಯ ಬಲ್ಲವನಿಗೆ ಆಕಳು ಕಪ್ಪಾದರೆ ಮನೆಗೆ ಮಾರಿ, ಉಪ್ಪಿಗಿಂತ ರುಚಿ ಇಲ್ಲ, ಆನೆ ಬಾರ ಆನೆಗೆ, ಬೆಳೆಯುವ ಸಿರಿ ತಾಳಿದವನು ಬೆಕ್ಕಿಗೆ ಆಟ, ಜಾಣನಿಗೆ ಮಾತಿನ ಪೆಟ್ಟು,
ಕೋಣನಿಗೆ ದೊಣ್ಣೆಯ ಪೆಟ್ಟು. ಆರನೇ ತರಗತಿಯ ಮಿಸ್ರಿಯ ಹೇಗೆ ತಾನು ಓದಿದ ಪುಸ್ತಕದ ಬಗ್ಗೆ ಮಾತನಾಡುತ್ತಾಳೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಇತ್ತೀಚೆಗೆ ಓದಿದ ಪುಸ್ತಕ ಸುಂದರವನದಲ್ಲಿ ನೊಣದ ರಾಜ್ಯಭಾರ. ಇದನ್ನು ಬರೆದವರು ನಮ್ಮ ಶಾಲೆ ಶಿಕ್ಷಕಿಯಾದ ಸುನೀತಾರವರು. ಕಾಡಿನ ರಾಜ ಸಿಂಹ ಮರಣ ಹೊಂದಿದ್ದಕ್ಕೆ ಮುಂದಿನ ರಾಜ ಯಾರು ಎಂಬ ಚರ್ಚೆಯಲ್ಲಿ ಕೊನೆಗೆ ನೊಣವೇ ರಾಜನಾದ. ಈ ಕತೆ ತುಂಬ ರೋಮಾಂಚನಕಾರಿಯಾಗಿದೆ ಎಂದು ಹೇಳುತ್ತಾ ನನ್ನ ಈ ಪುಸ್ತಕ ಪರಿಚಯವನ್ನು ಮುಗಿಸುತ್ತೇನೆ.
ಸುಂದರವನದಲ್ಲಿ ನೊಣದ ರಾಜ್ಯಭಾರ ಎಂಬ ಮಕ್ಕಳ ಅನುವಾದಿತ ಕಾದಂಬರಿಯ ಪರಿಚಯ ಮಾಡಿದ ಮಿಸ್ರಿಯಾಳಿಗೆ ಧನ್ಯವಾದಗಳು. ಈಗ ಮೇಘನಾ ಮತ್ತು ತಂಡದವರಿಂದ ಶಿಶುಗೀತೆಯೊಂದನ್ನು ಕೇಳೋಣ.
ಅಮ್ಮ ಅಮ್ಮ ಪದ್ಯ. ರಚನೆ ಡಾಕ್ಟರ್ ಎಚ್ ಎಸ್ ವೆಂಕಟೇಶ ಮೂರ್ತಿ. ಅಮ್ಮ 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 ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿಯ ಪಟ್ಟಿ ಕಟ್ಟಿ, ಅಕ್ಕಿ ಪುಚ್ಚ ಚುಚ್ಚು, ಅಕ್ಕಿ ಪುಚ್ಚ ಚುಚ್ಚು, ಹಾರುತ್ತೇವೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ, ಜಗಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟಾ ಹೇಳೆ, ಅಮ್ಮ ಟಾಟಾ ಹೇಳೆ. ಹಾಗೆ ಹಾಗೆ ಮೇಲೆ ಹೋಗಿ ಮುಟ್ಟುತ್ತೇವೆ ಮೋಡ, ಕೇಳುತ್ತೇವೆ ಯಾರು ಕೇಳದ ಚುಕ್ಕಿ ಹಾಡೋ ಹಾಡ, ಚುಕ್ಕಿ ಹಾಡೋ ಹಾಡ. ತಿಂಗಳ ಊರಿನ ಅಂಗಳ ಸೇರಿ ಬೆಳ್ಳಿಯ ಮಲವನ್ನು ನೋಡಿ, ಹಿಡಿಯುತ್ತೇವೆ ಆರೋ ಬಣ್ಣದ ಜಿಂಕೆ ಹೇಗೋ ಮಾಡಿ, ಜಿಂಕೆ ಹೇಗೋ ಮಾಡಿ. ಕೊಟ್ಟೆ ಕೊಡುವನು ಚಂದ ಮಾಮ ಕೆನ್ನೆ ತುಂಬಾ ಮುತ್ತು, ಮುದ್ದಿಸಿ ಬೆಟ್ಟದ ತುದಿಗೆ ಇಳಿಸುವ ಯಾರು ಇಲ್ಲದ ಒತ್ತು, ಯಾರು ಇಲ್ಲದ ಒತ್ತು. ಕೊಟ್ಟೆ ಕೊಡುವನು ಚಂದ ಮಾಮ ಕೆನ್ನೆ ತುಂಬಾ ಮುತ್ತು, ಮುದ್ದಿಸಿ ಬೆಟ್ಟದ ತುದಿಗೆ ಇಳಿಸುವ ಯಾರು ಇಲ್ಲದ ಹೊತ್ತು, ಯಾರು ಇಲ್ಲದ ಹೊತ್ತು. ಧನ್ಯವಾದಗಳು.
ಈಗ ಮತ್ತೊಂದು ಜಾಹೀರಾತು ಐದನೇ ತರಗತಿಯ ಜಗತ್ ನಡೆಸಿಕೊಡಲಿದ್ದಾನೆ.
ಈಗ ನಾನು ಸಸ್ಯದ ಭಾಗಗಳನ್ನು ಪರಿಚಯಿಸುತ್ತೇನೆ. ಬೇರು, ಕಾಂಡ, ರೆಂಬೆ ಕೊಂಬೆಗಳು, ಮೊಗ್ಗು, ಹೂವು, ಕಾಯಿ, ಎಲೆ. ಸಸ್ಯದ ಹಸಿರು ಬಣ್ಣಕ್ಕೆ ಕಾರಣ ಪತ್ರಹರಿತು. ಸಸ್ಯಗಳಿಗೆ ಇಂಗ್ಲಿಷ್ನಲ್ಲಿ ಪ್ಲಾಂಟ್ ಎಂದು ಕರೆಯುತ್ತಾರೆ. ಸಸ್ಯಗಳಿಗೆ ಜೀವವಿದೆ ಎಂದು ಕಂಡುಹಿಡಿದವರು ಸರ್ ಜಗದೀಶ್ ಚಂದ್ರ ಬೋಸ್.
ಈಗ ಕವಿತೆಯನ್ನು ವಾಚಿಸಲಿದ್ದಾನೆ ದಿಗಂತ್, ಏಳನೇ ತರಗತಿ.
ಕವನ ನನ್ನ ಕನಸಿನ ಭಾರತ. ಬರೆದವರು ಸುನೀತಾ ಕುಶಾಲನಗರ. ಭಾರತವೆಂದರೆ ಹೀಗಿರಬೇಕು, ಕನಸುಗಳೆಲ್ಲ ನನಸಾಗುವಂತೆ, ಕಾಮನ ಬಿಲ್ಲಿನ ಬಣ್ಣಗಳೆಲ್ಲ ಭಯದ ಬದುಕನ್ನು ಓಡಿಸಲಿ, ಎಲ್ಲವನ್ನೂ ದಾಟಿ ಹರಿಯುವ ನದಿಗಳು ಧರ್ಮದ ಐಕ್ಯತೆ ಸಾರುತ್ತ ಸಾಗಲಿ, ಬೀಸುವ ಮಾರುತ ಮೈಯನ್ನು ಸೋಕಿ ಅತ್ಯಾಚಾರವ ಅಟ್ಟುತ್ತ ಬೀಸಲಿ, ಹೆತ್ತವರೆಲ್ಲ ದಿಟ್ಟ ಮನದಲ್ಲಿ ಮಕ್ಕಳ ಭವಿಷ್ಯ ರೂಢಿಸಲಿ, ಹಿರಿತಲೆಗಳೆಲ್ಲ ಉಸಿರಾಡುವಾಗ ನೆಮ್ಮದಿಯ ಝೇಂಕಾರ ಹೊಮ್ಮಿಸಲಿ, ರಾಷ್ಟ್ರೀಯ ಹಬ್ಬಗಳಾಚರಣೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ಖಂಡಿಸಲಿ, ಹಬ್ಬಗಳೆಲ್ಲ ಸಂಭ್ರಮದಲ್ಲಿ ಮನದ ಮಲಿನವ ತೊಲಗಿಸಲಿ, ಕಸದ ರಾಶಿ ಕೊಳಚೆ ಗುಂಡಿ ತೊಳೆದು ತೊರೆಯಲಿ ನಾಡನ್ನು ಬಿಟ್ಟು, ಹಸಿರು ಪಲ್ಲವ ಚಿಗುರು ಬೆಳೆಯುತ್ತ ಚಂದನ ಸುಗಂಧವ ಪಸರಿಸಲಿ, ಸಮಾನ ಶಿಕ್ಷಣ ಸಮಾನ ವೇತನ ಸಮಾನ ಆಸ್ತಿ ಸಮಾನ ಹಕ್ಕು ಮೊಳಗಲಿ ಘೋಷಣೆ ನಾವೊಂದೇ ಪ್ರಾಮಾಣಿಕತೆ ಕನವರಿಕೆ, ನಾಡ ಹೆಜ್ಜೆಯ ಝೇಂಕಾರದಲ್ಲಿ ತಾಯ ರಕ್ಷಣೆಯಲ್ಲಿ ಒಗ್ಗೂಡಿ ನಲಿದು ಆಕಾಶದಾಳೆಯಲ್ಲಿ ಮುದ್ರೆ ಒತ್ತಲಿ, ಭಾರತದ ಕನಸು ಹುಸಿಯಲ್ಲ ಹಸಿ ಹಸಿ ಕನಸು ನನಸಾಗುವಲ್ಲಿ ಒಗ್ಗಟ್ಟಿನ ಮಳೆ ಸದಾ ಜಿನುಗುತ್ತಿರಲಿ.
ನಾವೆಲ್ಲರೂ ದಿನಕ್ಕೊಂದು ಕತೆ ಎಂಬ ಪುಸ್ತಕದ ಹೆಸರನ್ನು ಕೇಳಿದ್ದೇವೆ. ಮೋಕ್ಷಿತಾ ಓದಿದ ಈ ಪುಸ್ತಕದ ಬಗ್ಗೆ ಏನು ಹೇಳುತ್ತಾಳೆ ಕೇಳೋಣ.
ನಾನು ಇತ್ತೀಚೆಗೆ ಓದಿದ ಪುಸ್ತಕ ದಿನಕ್ಕೊಂದು ಕತೆ. ಈ ಪುಸ್ತಕವನ್ನು ಬರೆದವರು ಅನುಪಮ ನಿರಂಜನ. ಈ ಪುಸ್ತಕವೊಂದು ಮಕ್ಕಳ ಕಥಾ ಸಂಕಲನವಾಗಿದೆ. ಚೆಂದದ ಮುಖಪುಟ ಹೊಂದಿರುವ ಈ ಕೃತಿಯಲ್ಲಿ ಒಟ್ಟು ಮೂವತ್ತು ಕತೆಗಳಿದ್ದು ಎಲ್ಲ ಕತೆಗಳು ಕುತೂಹಲ ಹುಟ್ಟಿಸುವಂಥದ್ದಾಗಿದೆ. ಈ ಪುಸ್ತಕದಲ್ಲಿ ಎಲ್ಲ ಕತೆಗಳು ಕೂಡ ನನಗೆ ಇಷ್ಟವಾದವು. ಆದರೆ ನನ್ನನ್ನು ಬಹಳ ಕಾಡಿದ ಕತೆ ಎಂದರೆ ನಾಲ್ವರು ಸಂಗೀತಗಾರರು. ನಾಲ್ವರು ಸಂಗೀತಗಾರರು ಕಥೆಯಲ್ಲಿದ್ದ ಹಾಸ್ಯ ಪ್ರಜ್ಞೆ ನನ್ನನ್ನು ಬಹಳ ಸೆಳೆಯಿತು. ಈ ಕಥೆಯಲ್ಲಿ ಮುದಿ ಕತ್ತೆಯೊಂದು ಯಜಮಾನನಿಂದ ತಪ್ಪಿಸಿಕೊಂಡು ನಾನು ಸಂಗೀತಗಾರ ಆಗ್ತೀನಿ ಎಂದು ಮನಸ್ಸಿನಲ್ಲೇ ಮಂಡಿಗೆ ಹಾಕಿ ಏದುಸಿರು ಬಿಡುತ್ತಾ ಬರುತ್ತಿತ್ತು. ಆಗ ಅದರ ಕಣ್ಣಿಗೆ ಬಿದ್ದ ನಾಯಿ, ಬೆಕ್ಕು ಹಾಗೂ ಕೋಳಿಯ ಗೆಳೆತನದಿಂದ ನಾಲ್ವರು ಹೇಗೆ ಸಂಗೀತಗಾರರಾದರು ಹೇಗೆ ಅವರ ಅನ್ನವನ್ನು ಉಪಾಯದಿಂದ ಗಳಿಸಿಕೊಂಡರು ಎಂಬುದೇ ಈ ಕಥೆಯ ಸಾರವಾಗಿದೆ. ನಾಲ್ವರ ಸಂಗೀತ ಕೇಳಿ ಊಟ ಬಿಟ್ಟು ಹೆದರಿ ಓಡಿದ ಕಳ್ಳರು, ಅದರಿಂದಾಗಿ ಈ ನಾಲ್ವರಿಗೂ ಹೊಟ್ಟೆ ಬಿರಿಯಷ್ಟು ಅನ್ನ ಸಿಕ್ಕಿದ್ದು ನನಗೆ ನೆನೆದರೆ ನಗು ಬರಿಸುತ್ತದೆ. ಈ ಪುಸ್ತಕವನ್ನು ನಾನು ನಮ್ಮ ಶಾಲಾ ಗ್ರಂಥಾಲಯದಿಂದ ಪಡೆದು ಓದಿದ್ದೇನೆ.
ಈಗ ಕೇಳೋಣ ಒಂದು ದೇಶಭಕ್ತಿ ಗೀತೆ ಮೋಕ್ಷಿತಾ ಮತ್ತು ತಂಡದವರಿಂದ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ, ಭಾರತ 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 ಎನ್ನಲು ಜೀವನ ಸಾರ್ಥಕ. ನಾನು ಭಾರತೀಯನೆಂದು ಗರ್ವದಿಂದ ಹೇಳು ನೀ, ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ. ನಾನು ಭಾರತೀಯನೆಂದು ಗರ್ವದಿಂದ ಹೇಳು ನೀ, ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ. ಪುಣ್ಯ ಭೂಮಿ ನನ್ನ ದೇಶ, ಭೂಮಿಯ ಸ್ವರ್ಗವು, ಭೂಮಿಯ ಸ್ವರ್ಗವು, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಈಗ ಒಂದು ಪುಟ್ಟದಾದ ಜಾಹೀರಾತನ್ನು ನಡೆಸಿಕೊಡಲಿದ್ದಾನೆ ಪ್ರಜ್ವಲ್, ಏಳನೇ ತರಗತಿ.
ಒಗಟು ಬಿಡಿಸಿ. ಕಪ್ಪು ಕಾಡಲ್ಲಿ ಬಿಳಿ ಹೆದ್ದಾರಿ.
ಬೈತಲೆ.
ಕಪ್ಪೆ ಮುಟ್ಟದ ಕೈಲಾಸದ ನೀರು.
ಎಳನೀರು.
ಒಂದು ಹಸ್ತಕ್ಕೆ ನೂರೆಂಟು ಬೆರಳು.
ಬಾಳೆಗೊನೆ.
ಬೆಳ್ಳಿ ಬಟ್ಟಲಲ್ಲಿ ಮುತ್ತಿನ ಬಿಂದು.
ತಾರೆ.
ಅಣ್ಣ ಅತ್ತರೆ ತಮ್ಮನು ಅಳುತ್ತಾನೆ.
ಕಣ್ಣು.
ಧನ್ಯವಾದಗಳು.
ಇಷ್ಟು ಹೊತ್ತು ಪುಸ್ತಕ ಪರಿಚಯ, ಕವನ ವಾಚನ, ಜಾಹೀರಾತುಗಳು, ಗೀತೆಗಳು, ಪ್ರಶ್ನೆಗಳು, ಒಗಟುಗಳು, ಗಾದೆಗಳು ಮುಂತಾದವುಗಳನ್ನು ಕೇಳಿದಿರಿ. ಈಗ ಮತ್ತೊಂದು ದೇಶಭಕ್ತಿ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಧನ್ಯವಾದಗಳು. ಹಿಂದೂಸ್ತಾನ ಹಿಂದೂಸ್ತಾನ ಹಿಂದೂಸ್ತಾನ, ಸಕಲ ವಿಶ್ವದಿ ಸಕಲ ವಿಶ್ವದಿ ಸಕಲ ವಿಶ್ವದಿ ಮೆರೆಯುತ್ತಿರುವ ಹಿಂದೂಸ್ತಾನ, ನಾವದರ ಹಕ್ಕಿಗಳು ಅದು ನಮ್ಮ ಉದ್ಯಾನ, ನಾವದರ ಹಕ್ಕಿಗಳು ಅದು ನಮ್ಮ ಉದ್ಯಾನ.
ದೇಶಕ್ಕಾಗಿ ಹೋರಾಡಿ ಮಡಿದ ನಾಯಕರು ಅವರೇ ಗಾಂಧಿ ಪಟೇಲರು, ಅವರೇ ನಮ್ಮ ನಾಯಕರು, ಅವರೇ ಗಾಂಧಿ ಪಟೇಲರು, ಅವರೇ ನಮ್ಮ ನಾಯಕರು. ಬಲ್ಲವರು ನಾವೆಲ್ಲ ನಮ್ಮ ಹಿಂದೂಸ್ತಾನ, ಬಲ್ಲವರು ನಾವೆಲ್ಲ ನಮ್ಮ ಹಿಂದೂಸ್ತಾನ. ಸಕಲ ವಿಶ್ವದಿ, ಸಕಲ ವಿಶ್ವದಿ, ಸಕಲ ವಿಶ್ವದಿ ಮೆರೆಯುತ್ತಿರುವ ಹಿಂದೂಸ್ತಾನ. ನಾವದರ ಹಕ್ಕಿಗಳು ಅದು ನಮ್ಮ ಉದ್ಯಾನ, ನಾವದರ ಹಕ್ಕಿಗಳು ಅದು ನಮ್ಮ ಉದ್ಯಾನ. ವಿವಿಧತೆಯಲ್ಲಿ ಏಕತೆಯ ಬಿಂಬಿಸುವ ಸಂಸ್ಕೃತಿಯು, ವಿವಿಧತೆಯಲ್ಲಿ ಏಕತೆಯ ಬಿಂಬಿಸುವ ಸಂಸ್ಕೃತಿಯು. ಬಲ್ಲವರು ನಾವೆಲ್ಲ ನಮ್ಮ ಹಿಂದೂಸ್ತಾನ, ಬಲ್ಲವರು ನಾವೆಲ್ಲ ನಮ್ಮ ಹಿಂದೂಸ್ತಾನ. ಸಕಲ ವಿಶ್ವದಿ, ಸಕಲ ವಿಶ್ವದಿ, ಸಕಲ ವಿಶ್ವದಿ ಮೆರೆಯುತ್ತಿರುವ ಹಿಂದೂಸ್ತಾನ. ನಾವದರ ಹಕ್ಕಿಗಳು ಅದು ನಮ್ಮ ಉದ್ಯಾನ, ನಾವದರ ಹಕ್ಕಿಗಳು ಅದು ನಮ್ಮ ಉದ್ಯಾನ.
ಭಾಗವಹಿಸಿದವರು.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಂಗಸಮುದ್ರದ ವಿದ್ಯಾರ್ಥಿಗಳಾದ ಮಾನ್ಯ, ಆಯಿಷಾ, ವಿಸ್ಮಿತಾ, ದಿಗಂತ್, ಡೆನ್ನಿಶ್, ನಂದೀಶ್, ಮೋಕ್ಷಿತಾ, ಮಿಸ್ರಿಯಾ, ಜಯಲಕ್ಷ್ಮಿ, ರಚನಾ, ಜಗತ್, ಮೌಲ್ಯ, ಕೌಶಿಕ್, ಮೇಘನಾ, ಪ್ರಜ್ವಲ್, ಚರಣ್, ಗೌತಮ್. ನಿರೂಪಣೆಯಲ್ಲಿ ನಾನು ಮಾನ್ಯ. ಅವಕಾಶ ನೀಡಿದ ಆಕಾಶವಾಣಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಮ್ಮ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ನಮಸ್ಕಾರ.
ಪ್ರೀತಿಯ ಮಕ್ಕಳೇ, ಇಷ್ಟು ಹೊತ್ತು ಕಾರ್ಯಕ್ರಮ ವೈವಿಧ್ಯವನ್ನ ನೀವು ಕೇಳಿದ್ರಿ. ಗ್ರಂಥಾಲಯದಿಂದ ತಂದು ಪುಸ್ತಕವನ್ನು ಓದಿ ಮಕ್ಕಳು ಪರಿಚಯವನ್ನು ಮಾಡಿಕೊಟ್ಟಂಥದ್ದು ನಮ್ಮ ಮಕ್ಕಳಿಗೂ ಕೂಡ ಒಂದು ಕಿವಿ ಮಾತು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂದ ಹಾಗೆ ಶಿಕ್ಷಕರು ಕೂಡ ಈ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಿ. ನಿಮ್ಮ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನು ಗುರುತಿಸಿ ಪರಿಚಯಿಸುವಂತಹ ಪ್ರಯತ್ನವನ್ನು ನೀವು ಕೂಡ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ನಮಸ್ಕಾರ, ಶುಭ ಸಮಯ.
ಕೊಡಗಿನ ರಂಗಸಮುದ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ವೈವಿಧ್ಯ ಪ್ರಸಾರವಾಯಿತು. ನಿರ್ವಹಣೆ ಎಂ ಶಕುಂತಲಾ. ಚಿಣ್ಣರಲೋಕ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.